ಮೊಬೈಲ್ ನೀರಿಗೆ ಬಿದ್ದಿದೆಯಾ? ಫಸ್ಟ್ ಥಿಂಗ್ ಫಸ್ಟ್, ನಿಮ್ಮ ಮೊಬೈಲ್ನ ಸ್ವಿಚ್ ಆನ್ ಮಾಡೋದಕ್ಕಂತೂ ಹೋಗಬೇಡಿ. ಸೊ ಈ ವಿಡಿಯೋನ ಕಂಪ್ಲೀಟ್ ನೋಡಿ. ನಾನು ನಿಮಗೆ ಈ ವಿಡಿಯೋದಲ್ಲಿ ನೀವು ಏನು ಮಾಡಬೇಕು ಅನ್ನೋದಕ್ಕಿಂತ ಏನು ಮಾಡಬಾರ್ದು ಅನ್ನೋದನ್ನು ಫುಲ್ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ Manji Tech Kannada YouTube ಚಾನಲ್ಗೆ ಸ್ವಾಗತ, ನಾನು ನಿಮ್ಮ ರವಿ. ಸೊ ಆಲ್ರೆಡಿ ನೀವು ಟೈಟಲ್ಲು ತಮ್ಮನೆಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ ಅಂತ ಅಂದ್ಬಿಟ್ಟು. ಸಪೋಸ್ ಆನ್ ಆ ಮೊಬೈಲ್ ಏನಾದರೂ ನೀರಿಗೆ ಬಿತ್ತು ಅಂತ ಹೇಳಿದ್ರೆ ಏನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾವು ಆಲ್ರೆಡಿ ಮೊಬೈಲ್ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ತುಂಬ ಕಡೆ ಕೇಳಿರ್ತೀವಿ, ನೋಡಿರ್ತೀವಿ, ಅಥವಾ ನಮಗೆ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ತುಂಬ ಜನಕ್ಕೆ ಏನು ಅಂತ ಹೇಳಿದ್ರೆ ಆ ಮೊಬೈಲ್ ನೀರಿಗೆ ಬಿದ್ದರೆ ಏನು ಮಾಡಬೇಕು ಅನ್ನೋದು ಗೊತ್ತೇ ಇರೋದಿಲ್ಲ ಅವ್ರಿಗೆ. ಸೊ ಅವರು ಮೊಬೈಲ್ damage ನೀರಿಗೆ ಬಿದ್ದಿರೋದಕ್ಕಿಂತ ಅವ್ರು ತಗೊಳ್ಳೋ ಓನ್ ಡಿಸಿಷನ್ ಮೇಲೇ ಮೊಬೈಲ್ ಜಾಸ್ತಿ damage ಆಗಿರುತ್ತೆ. ಸೊ ಈ ವಿಡಿಯೋನ ಕಂಪ್ಲೀಟ್ ನೋಡಿ. ನಾನು ನಿಮಗೆ ಈ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ನ ಹೇಳ್ಕೊಡ್ತೀನಿ. ಸೊ ಅದು ಮೊಬೈಲ್ಗೆ ಏನಾದರೂ ನಿಮ್ಮ ಮೊಬೈಲ್ ಏನಾದ್ರು ನೀರಿಗೆ ಏನಾದ್ರು ಬಿದ್ದಿದೆ ಅಂತ ಹೇಳಿದ್ರೆ, ಸೊ ನಾನು ಹೇಳೋ ಟಿಪ್ಸ್ನ ನೀವೇನಾದರೂ ಫಾಲೋ ಮಾಡಿದ್ದೀರ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲೂ ನಿಮ್ಮ ಮೊಬೈಲ್ನ ರಿಕವರಿ ಮಾಡೋ ಚಾನ್ಸಸ್ಸು ತುಂಬಾ ಇದೆ. ಸೊ ಆದಷ್ಟು ವಿಡಿಯೋನ ಕಂಪ್ಲೀಟ್ ನೋಡಿ. ಸೊ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕಂತೂ ಹೋಗಬೇಡಿ. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಫ್ಯೂಚರಲ್ಲೂ ಕೂಡ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನೀವೇನಾದರೂ ನಮ್ಮ Manji Tech Kannada YouTube ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಲೈಕು, ಶೇರು, Subscribe ಮಾಡಿ. ಸೊ ಇದೇ ಥರ ಒಳ್ಳೆ ಕಂಟೆಂಟ್ಗೆ ನಮ್ಮ ಚಾನಲ್ನ Subscribe ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪಾಯಿಂಟು, ಮೊಬೈಲ್ ನೀರು ಏನಾದರೂ ಬಿದ್ದರೆ ಯಾವುದೇ ಕಾರಣಕ್ಕೂ ಮೊಬೈಲ್ ಸ್ವಿಚ್ ಆನ್ ಮಾಡೋಕ್ಕಂತೂ ಹೋಗಬೇಡಿ. ರೀಸನ್ ಇಷ್ಟೇ, ನಿಮ್ಮ ಮೊಬೈಲ್ನ ಸ್ವಿಚ್ ಆನ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಸೊ ನಿಮ್ಮ ಮೊಬೈಲ್ ಒಳಗಡೆ ಇರ್ತಕ್ಕಂಥ ಹಾರ್ಡ್ವೇರ್ ಪಾರ್ಟ್ಸ್ಗಳು ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ the sense ನಿಮ್ಮ ಮೊಬೈಲ್ದು ಮದರ್ ಬೋರ್ಡ್ ಆಗಿರ್ಬೋದು ಅಥವಾ ನಿಮ್ಮ ಮೊಬೈಲ್ BATTERY ಕೂಡ ಆಗಿರ್ಬೋದು. ಸೊ ಅದೇನಾಗುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗಿ ನಿಮ್ಮ ಮೊಬೈಲ್ ಫುಲ್ಲ ಫುಲ್ ಕರೆಕ್ಟ್ ಆಗೋ ಚಾನ್ಸಸ್ಸೇ ಇರುತ್ತೆ. ಆದಷ್ಟು ಮೊಬೈಲ್ ನೀರಿಗೇನಾದ್ರು ಬಿತ್ತು ಅಂತ ಹೇಳಿದ್ರೆ ಅದು ಯಾವ ಕಂಡೀಷನಲ್ಲಿ ಇರುತ್ತೆ ಗೊತ್ತಾ, ಅದೇ ಕಂಡೀಷನಲ್ಲಿ ಇರೋದು ಬಿಟ್ಬಿಡಿ. ಸಪೋಸ್ ಏನಾದ್ರು ಮೊಬೈಲ್ ನೀರಿಗೆ ಏನಾದ್ರು ಬಿದ್ದು ಮೊಬೈಲ್ ಹಾಗೇ ಅದೇ ಸ್ವಿಚ್ ಆನಲ್ಲಿ ಇದೆ ಅಂತ ಹೇಳಿದ್ರೆ ಅದನ್ನ ಸ್ವಿಚ್ ಆಫ್ ಮಾಡಿಬಿಟ್ಟು ಸೊ ಹಾಗೆ ಡ್ರೈಡ್ ಕಂಡೀಷನಲ್ಲಿ ಇರೋದಕ್ಕಂತೂ ಬಿಡಿ. ಎರಡನೇ ಪಾಯಿಂಟು, ಸೊ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮೊಬೈಲ್ ನೀರಿಗೆ ಏನಾದ್ರು ಬಿದ್ದಿದೆ ಅಂತ ಹೇಳಿದ್ರೆ, ಸೊ ಇದೊಂದು ಮಿಸ್ಕನ್ಸೆಪ್ಷನ್ನು, ಇದು ಹೇಗೆ ಉಟ್ಕೊಂತು ಅಂತಲೂ ಗೊತ್ತಿಲ್ಲ. ತುಂಬ ಜನ ಹೇಳ್ತಾರೆ ಆ ಮೊಬೈಲ್ ನೀರಿಗೆ ಏನಾದ್ರು ಬಿತ್ತು ಅಂತ ಹೇಳಿದ್ರೆ ತಕ್ಷಣ ಎತ್ಕೊಂಡು ಹೋಗ್ಬಿಟ್ಟು ಅಥವಾ ಒಂದು half an hour one hour ಬಿಟ್ಬಿಟ್ಟು ಅಕ್ಕಿ ಡಬ್ಬದಲ್ಲಿ ಇಡಿ, ಅಕ್ಕಿ ಮೀನ್ಸ್ RICE ಡಬ್ಬದಲ್ಲಿ ಇಟ್ಟರೆ RICE ಏನಾಗುತ್ತೆ water ನ ಫುಲ್ ಎರಪ್ ಮಾಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಸೊ ಇದೊಂದು ಮೂಢನಂಬಿಕೆ ಅಂತಲೇ ಹೇಳ್ಬೋದು. ಸಪೋಸ್ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ನಿಮ್ಮ ಮೊಬೈಲು ನೀರಿಗೆ ಏನಾದ್ರು ಬಿತ್ತು ಅಂದಾಗ ಒಂದು half an hour one hour ಬಿಟ್ಟು ಮೊಬೈಲ್ ತೊಗೊಂಡೋಗಿ ಅಕ್ಕಿ ಡಬ್ಬದಲ್ಲಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಕ್ಕಿಯಲ್ಲಿರ್ತಕ್ಕಂಥ ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸ್ ಏನು ಇಟ್ಕೊಂಡಿರುತ್ತೆ ಗೊತ್ತಾ, ಸಣ್ಣ ಸಣ್ಣ ಅಕ್ಕಿ ಅಥವಾ ಅಲ್ಲಿರೋ ಡಸ್ಟು ಏನಾಗುತ್ತೆ, ನಿಮ್ಮ ಕ್ಯಾಮ್ರಾ ಲೆನ್ಸಸ್ಸು ಅಥವಾ ಚಾರ್ಜಿಂಗ್ ಪೋರ್ಟು ಅಥವಾ ಸ್ಪೀಕರ್ದು ಒಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಕುತ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಫುಲ್ಲಿ ನಿಮ್ಮ ಹಾರ್ಡ್ವೇರ್ ಏನೇ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಮೊಬೈಲ್ ಪರ್ಫಾರ್ಮೆನ್ಸ್ಗೂ ಕೂಡ ಹಾಳಾಗ್ಬೋದು. ಸೊ ಆದರೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಸಪೋಸ್ ನಿಮ್ಮ ಮೊಬೈಲ್ ನೀರಿಗೇನಾದ್ರು ಬಿತ್ತು ಅಂತ ಹೇಳಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ಅಕ್ಕಿ ಡಬ್ಬದಲ್ಲಿ ಮಾತ್ರ ಹಾಕೋಕ್ಕಂತೂ ಹೋಗಬೇಡಿ. ರೀಸನ್ ಇಷ್ಟೇ, ಅಕ್ಕಿ ಇರೋದು ಅದನ್ನು ಅಡುಗೆ ಮಾಡಿ ಊಟ ಮಾಡೋದಕ್ಕಂತೆ ಹೊರತು ಮೊಬೈಲ್ ನೀರಿಗೆ ಏನಾದ್ರು ಬಿದ್ದರೆ ಅದನ್ನು ಹಾಕೋಕ್ಕಂತೂ ಅಲ್ಲ. ಆದಷ್ಟು ಈ ಮೂಢನಂಬಿಕೆಯನ್ನು ಬಿಲೀವ್ ಮಾಡೋಕ್ಕಂತೂ ಹೋಗಬೇಡಿ. ಸಪೋಸ್ ಅದು ಒಂದು ಸಲ ಏನಾದರೂ ಅಕ್ಕಿಲಿರ್ತಕ್ಕಂಥ ಡ ಡಸ್ಟ್ ಆಗಲಿ ಅಥವಾ ಸಣ್ಣ ಸಣ್ಣ ಸ್ಮಾಲ್ ಸ್ಮಾಲ್ RICE ಪೀಸಸ್ ಆಗಲಿ ನಿಮ್ಮ ಸ್ಪೀಕರು, ನಿಮ್ಮ ಮೊಬೈಲ್ ಸ್ಪೀಕರು ಅಥವಾ ಚಾರ್ಜಿಂಗ್ ಪೋರ್ಟ್ ಒಳಗಡೆ ಹೋಯ್ತು ಅಂತ ಹೇಳಿದ್ರೆ ಅದನ್ನು ಮತ್ತೆ ನೀವು ರೀಪ್ಲೇಸ್ ಮಾಡಬೇಕಾಗಿಯೇ ಬರುತ್ತೆ. ಸೊ ಆದಷ್ಟು ಇದನ್ನು ಅವಾಯ್ಡ್. ಮುಂದಿನ ಪಾಯಿಂಟ್ ಬಂದ್ಬಿಟ್ಟು, ಮೊಬೈಲು ನೀರಿಗೆ ಬಿದ್ದಿದೆ, ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ತೆಗೆದು ಒರೆಸ್ಬಿಟ್ಟು ಮತ್ತೆ ಚಾರ್ಜಿಂಗ್ ಹಾಕ್ಬಿಡ್ತಾರೆ. ಸೊ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆಲ್ರೆಡಿ ನೀರು ಮೊಬೈಲ್ ಒಳಗಡೆ ಇದೆ, ಮೀನ್ಸ್ ಒಳಗಡೆ WATER ಎಂಟರ್ ಆಗಿದೆ. ನೀವು ಮತ್ತೆ ಚಾರ್ಜಿಂಗ್ ಹಾಕಿದ್ದೀರಾ ಅಂತ ಹೇಳಿದ್ರೆ ಅದು ಎಲೆಕ್ಟ್ರಿಸಿಟಿಗೆ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಂಟೈರ್ ಎಂಟೈರ್ ಒಳಗಡೆ ಮೊಬೈಲ್ ಒಳಗಡೆ ಇರತಕ್ಕಂಥ ಹಾರ್ಡ್ವೇರ್ ಪಾರ್ಟ್ಸ್ ಏನಿದೆ ಗೊತ್ತಾ, ಫುಲ್ಲ ಫುಲ್ ಕರೆಕ್ಟ್ ಆಗಿಬಿಡುತ್ತೆ. ಸೊ ಅದು ಮೊಬೈಲ್ ಯೂಸ್ ಮಾಡೋಕೆ ಆಗದಿರೋಷ್ಟು ಕರಪ್ಟ್ ಆಗುತ್ತೆ. ಸೊ ನೀವು ಅದನ್ನು ಸರ್ವಿಸ್ ಸೆಂಟರ್ಗೆ ಎತ್ಕೊಂಡೋದ್ರು ಕೂಡ ಅದು ಫುಲ್ಲ ಫುಲ್ ವೇಸ್ಟೆ. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಯಾವುದೇ ಕಾರಣಕ್ಕೂ ಆ ಥರ ಡಿಸಿಷನ್ ಮಾತ್ರ ತೊಗೊಳಕ್ಕೆ ಹೋಗ್ಬೇಡಿ. ಇದೊಂದು ರಾಂಗ್ ಡಿಸಿಷನ್ ಅಂತಲೇ ಹೇಳ್ಬೋದು. ಸಪೋಸ್ ಮೊಬೈಲ್ ಏನಾದ್ರು ನೀರಿಗೆ ಬಿದ್ದಿದೆ ಅಂತ ಹೇಳಿದ್ರೆ ಒರೆಸ್ಬಿಟ್ಟು ಸೈಲೆಂಟಾಗಿ ಸೈಡಲ್ಲಿ ಎತ್ತಿಟ್ಬಿಡಿ. ಸೊ ಆಮೇಲೆ ನೆಕ್ಸ್ಟ್ ಡಿಸಿಷನ್ ಏನು ಅಂತ ಅಂದ್ಬಿಟ್ಟು ನೀವು ಆಮೇಲೆ ಬೇಕಾದರೆ ಯೋಚನೆ ಮಾಡಿ. ಮುಂದಿನ ಪಾಯಿಂಟು, ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಮೊಬೈಲ್ ನೀರು ಬಿದ್ದಿದ ತಕ್ಷಣ ಮೊಬೈಲ್ ತೊಗೊಂಡು ಸೊ ಊದುತ್ತಾರೆ. ಊದುತ್ತಾರೆ ಇನ್ the sense blow ಮಾಡ್ತಾರೆ. ಬ್ಲೋ ಮಾಡಿದಾಗ ಏನಾಗುತ್ತೆ, ಅವ್ರ ಅಸಂಪ್ಷನ್ ಎಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ಸೊ ಊದಿದ ತಕ್ಷಣ WATER ಔಟ್ ಸೈಡ್ ಬರುತ್ತೆ ಅಂತ. ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಕೈಯಲ್ಲಿ ಅಕ್ಕಿನ ಇಟ್ಕೊಂಡು ನೀವು ಊದಿದ್ರೆ ಅದೇನಾಗುತ್ತೆ, ನಿಮ್ಮ ಮುಂದಕ್ಕೆ ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಹಿಂದೆ ಬರೋಲ್ಲ. ಸೇಮ್ ವೈಸ್ ಇದರಲ್ಲೂ ಕೂಡ ಅಷ್ಟೇ, ಮೊಬೈಲ್ನ ನೀವು ತೊಗೊಂಡು ಊದಿದ್ರೆ ಏನಾಗುತ್ತೆ, WATER ಏನಾಗುತ್ತೆ ಇನ್ನೂ ಇನ್ಸೈಡ್ ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಅಂತೂ ಬರೋದಿಲ್ಲ. ಅವಾಗ ಏನಾಗುತ್ತೆ, ನೀವೇ ಮೊಬೈಲ್ ಇರ್ತ ಮೊಬೈಲ್ ಒಳಗಡೆ ಇರೋ ನೀರನ್ನ ಇನ್ನೂ ಫುಲ್ ಒಳಗಡೆ ತಳ್ದಂಗೆ ಆಗುತ್ತೆ. ಸೊ ಈ ಡಿಸಿಷನ್ ಅಂತೂ ತೊಗೊಳಕ್ಕಂತೂ ಹೋಗ್ಬಿಡಿ. ಅದು ಆದಷ್ಟು ಒಳಗಡೆ ಹೋದಷ್ಟು ಕೂಡ ನಿಮಗೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ವಾಟರ್ನ ತೆಗೆಯೋದಕ್ಕೆ. ಸೊ ರೀಸನ್ ಸಿಂಪಲ್ಲು. ಸೊ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮೊಬೈಲ್ ಬಿದ್ದಾಗ ನೀವು WATER ಬಿದ್ದಾಗ ನೀವೇನು ಮಾಡಬೇಕು, ಮೊಬೈಲ್ನ ಸೈಡಲ್ಲಿ ಎತ್ತಿಟ್ಬಿಡಿ. ಸೊ ಅದೆಷ್ಟಾಗುತ್ತೋ ಅಷ್ಟು ಆಟೋಮೆಟಿಕ್ಕಾಗಿ WATER ಡ್ರೈ ಆಗುತ್ತೆ.
ಆಟೋಮೆಟಿಕ್ಕಾಗಿ ಡ್ರೈ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ನಾನು ಹೇಳ್ತಕ್ಕಂಥ ಸಿಂಪಲ್ ಸ್ಟೆಪ್ನ ನೀವು ಬೇಕಾದ್ರೆ ಫಾಲೋ ಮಾಡ್ಬೋದು. ಅದೇ ಕಾರಣಕ್ಕೂ ಮೊಬೈಲ್ ನೀರು ಬಿದ್ದಿದ ತಕ್ಷಣ ಊದಕ್ಕಂತೂ ಬ್ಲೋ ಮಾಡೋಕ್ಕಂತೂ ಹೋಗಬೇಡಿ. ನೀವು ಇನ್ನೂ ವಾಟರ್ನ ಒಳಗಡೆ ಪುಷ್ ಮಾಡ್ದಂಗೆ ಆಗುತ್ತೆ. ಸೊ water ಎಷ್ಟು ಒಳಗಡೆ ಪುಷ್ ಪುಷ್ ಆಗುತ್ತೆ ಗೊತ್ತಾ, ಅಷ್ಟು ಕೂಡ ನಿಮ್ಮ ಮೊಬೈಲ್ಗೆ damage ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊಬೈಲ್ ನೀರು ಬಿದ್ದಿದ ತಕ್ಷಣ ಅವ್ರ ಅಸಂಪ್ಷನಲ್ಲಿ ಏನು ಮಾಡ್ತಾರೆ, ಆ ಮೊಬೈಲ್ನ ತೊಗೊಂಡೋಗಿ ಡೈರೆಕ್ಟು ಸನ್ಲೈಟಲ್ಲಿ ಇಟ್ಬಿಡ್ತಾರೆ. ಮೀನ್ಸ್ ಹೆವಿ ಬಿಸಿಲು ಇರುತ್ತೆ ಗೊತ್ತಾ, ಇಟ್ಬಿಡ್ತಾರೆ. ಅವ್ರು ಅಂದ್ಕೊಂಡಿರ್ತಾರೆ ನೀರಿಗೆ ಬಿದ್ದಿದೆ ಸೇಮ್ ಒಳ್ಳೆ ಬಟ್ಟೆ ಒಣಗಾಕ್ತೀವಿ ಗೊತ್ತಾ ನಾವು ಆ ಥರ. ಸೊ ಮೊಬೈಲ್ ಆ ಥರ ಇಟ್ಟರೆ ಏನಾಗುತ್ತೆ, water ಎಲ್ಲ ಕಂಟೆಂಟ್ ಏನಿದೆ ಎಳ್ಕೊಂಬಿಡುತ್ತೆ ಅಂತ. ಹೌದು ನಿಜ. ಆದರೆ ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ವಾಟರ್ನ ಅದು ಫುಲ್ ಎಳ್ಕೊಂಡಿಲ್ಲ ಅಂದರೆ around ten to twenty percent ನಿಮ್ಗೆ ಎಡ್ಜಲ್ಲಿ ಏನಿರುತ್ತೆ ಗೊತ್ತಾ water, ಅದು ಎವಾಪರೇಟ್ ಆಗುತ್ತೆ, ಮೀನ್ಸ್ ಆವಿ ಆಗುತ್ತೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಆ ಥರ ಇಡೋದ್ರಿಂದ, ಡೈರೆಕ್ಟ್ ಸನ್ಲೈಟ್ಗೆ ಇಡೋದ್ರಿಂದ ನಿಮ್ಮ ಸ್ಕ್ರೀನ್ ಬಂದು ತುಂಬ ಹೆವಿ ಹೀಟ್ ಆಗಿಬಿಡುತ್ತೆ. ಆ್ಯಸ್ ವೆಲ್ ಆ್ಯಸ್ BATTERY ಕೂಡ ತುಂಬ ಹೀಟ್ ಆಗುತ್ತೆ. ಹೀಟ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಯೂಸೇಜ್ ಆಫ್ ಸ್ಕ್ರೀನ್ ಕೂಡ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಸ್ಕ್ರೀನ್ ಹೋಗುತ್ತೆ. ಮತ್ತು BATTERY ಕೂಡ ಹೀಟ್ ಆದಂಗೆ BATTERY ಪರ್ಫಾರ್ಮೆನ್ಸ್ ಮೇಲೆ ಕೂಡ ಅದು ತುಂಬ ಪರಿಣಾಮ ಬೀರುತ್ತೆ. ಸೊ ಆದಷ್ಟು ಮೊಬೈಲ್ನ ಆ ಥರ ಡೈರೆಕ್ಟ್ ಸನ್ಲೈಟಲ್ಲಿ ಇಡೋದನ್ನು ಬಿಡಬೇಕು ಬಿಡಬೇಕು ಮೀನ್ಸ್ ಅದನ್ನು ತುಂಬ ಅವಾಯ್ಡ್ ಮಾಡಿ, ಅವಾಯ್ಡ್ ಮಾಡೋದಷ್ಟೇ ಒಳ್ಳೆಯದು. ಹಾಗೆ ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊಬೈಲ್ನ ಫುಲ್ಲು ಶೇಕ್ ಮಾಡಿಬಿಡ್ತಾರೆ. ಶೇಕ್ ಮಾಡಿದಾಗ ಏನು ಅಂದ್ಕೊಂಡಿರ್ತಾರೆ, ಅದು ಸ್ಪೀಕರ್ ಸ್ಪೀಕರ್ ಇರುತ್ತೆ ಗೊತ್ತಾ, ಅದ್ರ ಮುಖಾಂತರ ಏನಾದರೂ ಬರುತ್ತೆ, ಅಥವಾ ಚಾರ್ಜಿಂಗ್ ಪೋರ್ಟ್ ಇರುತ್ತೆ ಗೊತ್ತಾ, ಅದ್ರ ಮುಖಾಂತರ ಏನಾದರೂ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದೊಂದು ಮಿಸ್ಅಸಂಪ್ಷನ್, ಅದು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಅಂಟಿಲ್ ಅನ್ಲೆಸ್ ನಾವು ಕೆಲವೊಂದು ರೈಟ್ ಸ್ಟೆಪ್ಸ್ನ ತಗೊಂಡಾಗ ಮಾತ್ರ ಅದು water ಕ ಒಳಗಡೆ ಇರ್ತಕ್ಕಂಥ ವಾಟರ್ನ ನಾವು ಆಚೆಕಡೆ ತೆಗಿಬೋದೇ ಹೊರತು, ನೀವು ಫುಲ್ ಶೇಕ್ ಮಾಡೋದ್ರಿಂದ ಅಥವಾ ನೀವು ಏನೋ ಯೂಸ್ ಮಾಡ್ತೀರ ಗೊತ್ತಾ, ಟೂತ್ ಪಿಕ್ಕನ್ನು ಕೂಡ ಸ್ವಲ್ಪ ಜನ ಯೂಸ್ ಮಾಡ್ತಾರೆ, ಟೂತ್ ಪಿಕ್ ಯೂಸ್ ಮಾಡ್ತಾರೆ. ಇಯರ್ಬಡ್ಸು ನಾವೇನು ಯೂಸ್ ಮಾಡ್ತೀವಿ ಗೊತ್ತಾ, ಕಿವಿ ಒಳಗಡೆ ಹಾಕ್ತೀವಲ್ಲ ಇಯರ್ಬಡ್ಸು, ಅದನ್ನು ಕೂಡ ಸ್ವಲ್ಪ ಜನ ಯೂಸ್ ಮಾಡ್ತಾರೆ. ಅದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ ಇರ್ತಕ್ಕಂಥ ಹಾರ್ಡ್ವೇರ್ಗೆ ಅದು damage ಮಾಡುತ್ತೆ ಹೊರತು ಮೊಬೈಲ್ ಒಳಗಡೆ ಇರ್ತಕ್ಕಂಥ ವಾಟರ್ನ ಅದು ಯಾವುದೇ ಕಾರಣಕ್ಕೂ ಈವನ್ ಒನ್ ಪರ್ಸೆಂಟ್ ಕೂಡ ಅದು ಆಚೆ ತೆಗಿಯೋಕ್ಕಂತೂ ಸಾಧ್ಯನೇ ಇಲ್ಲ. ಈವನ್ ಇದನ್ನು ಆಲ್ಮೋಸ್ಟ್ ಆಲು ಮೊಬೈಲ್ ಕಂಪ್ನಿಯವರೇ ಕೂಡ ಅದನ್ನು ಕ್ಲೈಮ್ ಮಾಡ್ತಾರೆ. ಕೆಲವೊಂದು ರೈಟ್ ಸ್ಟೆಪ್ಸ್ನ ತಗೊಂಡ್ರೆ ಮಾತ್ರ ಮೊಬೈಲ್ ಒಳಗಡೆ ಇರ್ತಕ್ಕಂಥ ನೀರನ್ನ ನಾವು ಆಚೆಗಡೆ ತೆಗಿಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಜನ ಏನು ಮಾಡ್ತಾರೆ, ಫುಲ್ಲ ಫುಲ್ ಶೇಕ್ ಮಾಡ್ತಾರೆ. ಈವನ್ ಸ್ವಲ್ಪ ಜನ ಬುದ್ಧಿವಂತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊಬೈಲ್ನ ತೊಗೊಂಡೋಗಿ ಫ್ರಿಡ್ಜಲ್ಲಿ ಇಕ್ಕಿರೋದನ್ನು ಕೂಡ ನಾವು ಯೂಟ್ಯೂಬಲ್ಲಿ ನೋಡ್ಬೋದು, ಅಥವಾ ನಾವು ಕೂಡ ನ್ಯೂಸಲ್ಲೂ ಓದ್ಬೋದು, ಆರ್ಟಿಕಲಲ್ಲೂ ಕೂಡ ಓದ್ಬೋದು. ಸ್ವಲ್ಪ ಜನ ಎತ್ಕೊಂಡೋಗಿ ಮೊಬೈಲ್ನ ಫ್ರಿಡ್ಜಲ್ಲಿ ಇಕ್ಕಿ ಅದು ನಮಗೆ water ಎವಾಪರೇಟ್ ಆಗುತ್ತೆ ಅನ್ನೋದನ್ನು ಕೂಡ ನಾವು ತಿಳಿದಿದ್ದೀವಿ. ಸೊ ಆದರೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಮೊಬೈಲ್ ನೀರಿಂದ ಬಿದ್ದಾಗ ಅದು ಫುಲ್ ಶೇಕ್ ಮಾಡಬೇಡಿ. ಶೇಕ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಮೀನ್ಸ್ ಮೊಬೈಲಲ್ಲಿ ಇರ್ತಕ್ಕಂಥ WATER ಬಂದ್ಬಿಟ್ಟು ಇನ್ನೂ ಡೆಪ್ತ್ ಹೋಗುತ್ತೆ. ಇನ್ನೂ ಡೆಪ್ತ್ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದನ್ನು ಮತ್ತೆ ಆಚೆಗಡೆ ತೊಗೊಂಬರೋಕ್ಕೆ ನಮಗೆ ಪ್ರಾಬ್ಲಮ್. ಪಾಯಿಂಟ್ ಬಂದು ನಿಮ್ಮ ಮೊಬೈಲ್ ಅಂತ ಹೇಳಿದ್ರೆ ಹೇರ್ ಡ್ರೈಯರ್ನ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ. ಸೊ ಏನಾಗುತ್ತೆ, ಮೊಬೈಲ್ ನೀರು ಬಿದ್ದಿದ ತಕ್ಷಣ ನೀವೇನಾದ್ರು ಹೇರ್ ಡ್ರೈಯರ್ನ ಯೂಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಆ ಹೇರ್ ಡ್ರೈಯಲ್ಲಿ ಇರತಕ್ಕಂಥ ಬಿಸಿ ಗಾಳಿ ವಾಟರ್ನ ಪುಲ್ ಮಾಡೋದಿಲ್ಲ, ಪುಷ್ ಮಾಡುತ್ತೆ. ಪುಷ್ ಮಾಡಿದಾಗ ಏನಾಗುತ್ತೆ, WATER ಒಳಗಡೆ ಹೋಗಿ ಅದನ್ನು ಮತ್ತೆ ನಾವು ಆಚೆ ತೆಗಿಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ಏನಕ್ಕೆ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯೂಶ್ವಲಿ ಹೇರ್ ಡ್ರೈಯರಲ್ಲಿ ನಿಮಗೆ ಬರೋದು ಬಿಸಿ ಗಾಳಿನೇ ಬರುತ್ತೆ. ಬಿಸಿ ಗಾಳಿ ಬಂದಾಗ ಏನಾಗುತ್ತೆ, ನಿಮ್ಮ ಬ್ಯಾಟ್ರಿನ ಫುಲ್ ಹೀಟ್ ಆಗುತ್ತೆ. ಒನ್ಸ್ ಬ್ಯಾಟ್ ಬ್ಯಾಟ್ರಿನ ಹೀಟ್ ಏನಾರು ಆಗಿದೆ ಅಂತ ಹೇಳಿದ್ರೆ ಅದು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಮೇಲೆ ತುಂಬ ಅಂದರೆ ತುಂಬಾ ಪರಿಣಾಮ ಬೀರುತ್ತೆ. ಸೊ ಇದು ನಿಮ್ಮ ಬ್ಯಾಟ್ರಿನ damage ಕೂಡ ಮಾಡ್ಬೋದು. ಆಗುತ್ತೆ.